ಬಂಧು ಮಿತ್ರರೇ ನಮಸ್ಕಾರ. ದಸರಾ ಉದ್ಘಾಟನೆಗೆ ದಿನಗಣನೆ ಶುರುವಾಗಿದೆ. Banu Mushtaqಗೆ ಆಹ್ವಾನಿಸಿರೋದು ಒಂದು ರೀತಿಯಲ್ಲಿ ಎಲ್ಲರಿಗೂ, ಬಿಜೆಪಿ ನಾಯಕರಿಗೆ ಜೊತೆಗೆ ಹಿಂದೂ ಕಾರ್ಯಕರ್ತರಿಗೆ, ನಿಜವಾದ ಹಿಂದೂಗಳಿಗೆ ತಲೆನೋವು ಶುರು ಮಾಡಿದಂತಿದೆ. ಇಷ್ಟೆಲ್ಲ ಆಕ್ಷೇಪಗಳು ಕೇಳಿ ಬಂದರೂ ಕೂಡ Banu Mushtaq ತಾನು ದಸರಾವನ್ನ ಉದ್ಘಾಟಿಸಿಯೇ ತೀರುತ್ತೇನೆ ಅಂತ ಪಣ ತೊಟ್ಟು ನಿಂತಿದ್ದಾರೆ. ಇದರ ಬೆನ್ನಲ್ಲೇ ಈಗ ಮತ್ತೊಂದು ಬೆಳವಣಿಗೆಯಾಗಿದೆ. ಮೊದಲಿನಿಂದಲೂ ಕೂಡ Prathap Simha ಈ ಒಂದು ವಿಚಾರವನ್ನ ಅಥವಾ Banu Mushtaq ದಸರಾವನ್ನ ಉದ್ಘಾಟಿಸುವುದನ್ನ ಕಡೆಗಣಿಸ್ತಾಲೇ ಬಂದಿದ್ದಾರೆ. ಅದರ ಬೆನ್ನಲ್ಲೇ ಈಗ ಮತ್ತೊಂದು ಹಂತವನ್ನ ಮೀರಿದಂತ Prathap Simha ಇನ್ನೊಂದು ಬೆಳವಣಿಗೆಗೆ ಸಾಕ್ಷಿಯಾಗಿದ್ದಾರೆ. ನಾಡಹಬ್ಬ ದಸರಾ ಉದ್ಘಾಟನೆಗೆ Banu Mushtaqಗೆ ಆಹ್ವಾನದ ವಿಚಾರ ರಾಜಕೀಯದಿಂದ ಈಗ ಅದು ಕಾನೂನು ಹೋರಾಟಕ್ಕೆ ತಿರುವು ಪಡೆದುಕೊಂಡಿದೆ. ಎಸ್, Banu Mushtaq ಆಹ್ವಾನವನ್ನ ಹಿಂಪಡೆಯುವಂತೆ ರಾಜ್ಯ ಸರ್ಕಾರಕ್ಕೆ ಸೂಚಿಸಿ ಎಂದು ಮಾಜಿ ಸಂಸದ Prathap Simha high court ಮೆಟ್ಟಿಲೇರಿದ್ದಾರೆ. ಇದು ಈ ಕ್ಷಣದ ಅತಿ ದೊಡ್ಡ ಬೆಳವಣಿಗೆಯಾಗಿದೆ. ರಾಜ್ಯ ಸರ್ಕಾರದ ಕ್ರಮವನ್ನು ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಿದ Prathap Simha ಸರ್ಕಾರದ ಕ್ರಮಕ್ಕೆ ತಡೆ ನೀಡುವಂತೆ ಕೋರಿ ಅರ್ಜಿ ಸಲ್ಲಿಸಿದ್ದಾರೆ. ದಸರಾ ಉದ್ಘಾಟನೆ ವೇಳೆ ನೋಡಿ ಚಾಮುಂಡೇಶ್ವರಿ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಬೇಕು. ವೇದ ಮಂತ್ರ ಧಾರ್ಮಿಕ ಆಚರಣೆಗಳೊಂದಿಗೆ ಉದ್ಘಾಟನೆಯ ಸಂಪ್ರದಾಯವಿದೆ. Banu Mushtaq Hindu ವಿರೋಧಿ, ಕನ್ನಡ ವಿರೋಧಿ ಭಾವನೆ ಹೊಂದಿದ್ದಾರೆ. ಈ ವಿಚಾರದಲ್ಲಿ ರಾಜ್ಯ ಸರ್ಕಾರ ಏಕಪಕ್ಷೀಯವಾಗಿ Banu Mushtaq ಅವರ ಆಯ್ಕೆ ಮಾಡಿದೆ. ಮೈಸೂರಿನ ರಾಜಮನೆತನದವರು ಸರ್ಕಾರದ ನಡೆಯನ್ನ ವಿರೋಧಿಸಿದ್ದಾರೆ. ಆದರೂ ಸರ್ಕಾರದ ನಿರ್ಧಾರದಿಂದ ಹಿಂದೂಗಳ ಭಾವನೆಗೆ ಘಾಸಿ ಉಂಟು ಮಾಡಿದ್ದಾರೆ. ಹೀಗಾಗಿ Banu Mushtaq ಅವರಿಗೆ ನೀಡಿದ ಆಹ್ವಾನವನ್ನ ಹಿಂಪಡೆಯುವಂತೆ ನಿರ್ದೇಶಿಸಲು ಮನವಿ ಮಾಡಿದ್ದಾರೆ. ಈ ವಿಚಾರ ಇನ್ನಷ್ಟೇ ಹೈಕೋರ್ಟ್ ಅಲ್ಲಿ ವಿಚಾರಣೆಗೆ ಬರಬೇಕಿದೆ. ಬಂಧು ಮಿತ್ರರೇ, ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ, ದಸರಾವನ್ನ ಉದ್ಘಾಟಿಸುವಂತ ಸಂದರ್ಭದಲ್ಲಿ ಯಾವ ರೀತಿಯ ಒಂದಷ್ಟು ವಿರೋಧಗಳು ಕೇಳಿ ಬರ್ತಾ ಇವೆ ಅನ್ನೋದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಿ. ಬೂಕರ್ ಪ್ರಶಸ್ತಿಯನ್ನು ಪಡೆದುಕೊಂಡಂತಹ Banu Mushtaq ಅವರನ್ನ ಈ ಬಾರಿ ಸರ್ಕಾರ ದಸರಾ ಉದ್ಘಾಟನೆಗೆ ಆಹ್ವಾನ ಮಾಡಿದೆ ಮತ್ತು ಅವ್ರಿಗೊಂದು ಅವಕಾಶವನ್ನು ಮಾಡಿಕೊಟ್ಟಿದೆ. ನೋಡಿ, 2017ರಲ್ಲಿ ನಿಸಾರ್ ಅಹಮದ್ ಅವರು ಕೂಡ ಉದ್ಘಾಟಿಸಿದ್ರು. ಆದರೆ ಯಾವುದೇ ರೀತಿಯ ಆಕ್ಷೇಪಗಳು ಕೇಳಿ ಬಂದಿರಲಿಲ್ಲ. ಯಾಕಂದ್ರೆ ಅವರ ಮನಸ್ಥಿತಿ ಹಿಂದೂ ವಿರೋಧಿ ಮನಸ್ಥಿತಿ ಆಗಿರಲಿಲ್ಲ, ಅಥವಾ ಕನ್ನಡ ತಾಯಿಯನ್ನ ಅವರು ಹೊಗಳಿದ್ರು, ಅದರ ವಿರುದ್ಧ ಯಾವತ್ತೂ ಕೂಡ ಮಾತನಾಡಿರಲಿಲ್ಲ. ಹಾಗಾಗಿ ಯಾವುದೇ ಆಕ್ಷೇಪಗಳು ಇರಲಿಲ್ಲ. ಆದರೆ Banu Mushtaq ಅವರ ಮನಸ್ಥಿತಿಯ ಮೇರೆಗೆ ಈಗ ಅದೇ ಪಾಯಿಂಟ್ ಅನ್ನ ಇಟ್ಕೊಂಡಂತ Prathap Simha ಈ ಮೊದಲಿನಿಂದಲೂ ಕೂಡ ಅದ್ರ ಬಗ್ಗೆ ಯಾವಾಗ್ಲೂ ಕೂಡ ವಿರುದ್ಧವಾಗಿ ಟಾಂಗ್ ಕೊಡ್ತಾ ಬಂದಿದ್ರು. ಈಗ ಹೈಕೋರ್ಟ್ ಮೆಟ್ಟಿಲೇರುವ ಮುಖಾಂತರ ಈ ಒಂದು ವಿಚಾರಕ್ಕೆ ಅತಿ ದೊಡ್ಡ ಬೆಳವಣಿಗೆಯನ್ನ ಈಗ ಆಡ್ ಮಾಡಿದ್ದಾರೆ. ಒಟ್ಟಾರೆ ಈ ವಿಚಾರಣೆ ಹೈಕೋರ್ಟ್ನಲ್ಲಿ ಆಗೋವರೆಗೂ ಕೂಡ Banu Mushtaq ಅವರು ದಸರಾ ಉದ್ಘಾಟನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಪ್ರಕರಣ ಕೋರ್ಟಲ್ಲಿದೆ. ಸೊ ಹಾಗಾಗಿ ಕೋರ್ಟ್ ಯಾವ ರೀತಿಯಾದಂಥ ಆದೇಶವನ್ನು ಕೊಡುತ್ತೆ, Banu Mushtaq ಅವರಿಗೆ ಉದ್ಘಾಟನೆ ಮಾಡೋದಕ್ಕೆ ಚಾನ್ಸ್ ಕೊಡುತ್ತಾ, ಅವಕಾಶವನ್ನು ಕೊಡುತ್ತಾ, ಕಾದು ನೋಡೋಣ. ಧನ್ಯವಾದ.